ಮಿಸ್ ಕಾಲ್ ನೀಡಿ ಸದಸ್ಯತ್ವ ಮಾಡಲು ಅಭಿಯಾನ ಪ್ರಾರಂಭಿಸಲಾಗಿದೆ. ಪಕ್ಷ ಸಂಘಟನೆಯಲ್ಲಿ ಕೈಜೋಡಿಸಿ ಶಾಸಕ ಎಂಟಿ ಕೃಷ್ಣಪ್ಪ ಮನವಿ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ಜೆಡಿಎಸ್ ಸಮಾವೇಶವನ್ನು ನಡೆಸಿ ಶ್ರೀಮಾನ್ ದೇವೇಗೌಡರು, ಕುಮಾರಸ್ವಾಮಿಗಳು ಮತ್ತು ನಿಖಿಲ್ ಕುಮಾರಸ್ವಾಮಿ ನಾನು ಸೇರಿ ಪಕ್ಷದ ಸದಸ್ಯತ್ವವನ್ನು ಮಾಡಬೇಕು ಅಂತ ತೀರ್ಮಾನಿಸಿದ್ದೇವೆ. ಅದರಂತೆ ಮಿಸ್ ಕಾಲ್ ನೀಡಿ ಸದಸ್ಯತ್ವ ಮಾಡಲು ಅಭಿಯಾನ ಪ್ರಾರಂಭಿಸಲಾಗಿದೆ. ನಾನು ಕೂಡ ಸದಸ್ಯತ್ವವನ್ನು ಮಾಡಿಕೊಂಡಿದ್ದೇನೆ ಅಂತ ಹೇಳಿದರು. ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿದ್ದರಿಂದ ಪ್ರವಾಸ ಹೆಚ್ಚಾಗಿದ್ದು ಸಂಘಟಿಸಲು ಸಮಯವಿಲ್ಲದಂತಾಗಿದೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆ ಮಾಡಲು ಜವಾಬ್ದಾರಿಯನ್ನ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನೀಡಿದ್ದು, ಅದರಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಜಿಲ್ಲೆಯಲ್ಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ದಿನಾಂಕ 19/6/2025 ಗುರುವಾರರಂದು 3 ಗಂಟೆಗೆ ಪಟ್ಟಣದ ಚೌಧರಿ ಸಮುದಾಯ ಭವನದಲ್ಲಿ ಕಾರ್ಯಕರ್ತರ ಸಭೆಯನ್ನ ಕರೆದಿದ್ದಾರೆ. ಸುಮಾರು ಸಾವಿರಾರು ಜನ ಸೇರುವ ನಿರೀಕ್ಷೆ ಕೂಡ ಇದೆ. ಈ ಸಭೆಯನ್ನ ಉದ್ದೇಶಿಸಿ ನಿಖಿಲ್ ಕುಮಾರಸ್ವಾಮಿಯವರು ಮಾತನಾಡಲಿದ್ದಾರೆ. ಪಕ್ಷ ಸಂಘಟನೆ ಆಗಬೇಕಾದ್ರೆ ಎಂಬುದರ ಬಗ್ಗೆ ಅವರು ಕಾರ್ಯಕರ್ತರಿಗೆ ಮನವರಿಕೆಯನ್ನ ಮಾಡಿಕೊಡಲಿದ್ದು, ಸರಿಯಾಗಿ 3 ಗಂಟೆಗೆ ಚೌಧರಿ ಕನ್ವೆನ್ಷನ್ ಹಾಲಿಗೆ ಕಾರ್ಯಕರ್ತರು ಹಾಜರಾಗಿ ಯಶಸ್ವಿಗೊಳಿಸಬೇಕು ಅಂತ ಮನವಿಯನ್ನ ಮಾಡಿದ್ರು. ನಾನು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ರಾಜ್ಯದಲ್ಲಿ ಸುಮಾರು 90 ಕ್ಷೇತ್ರಗಳನ್ನು ನಮಗೆ ಕೊಡಲು ಕೇಳಿಕೊಂಡಿದ್ದೇವೆ. ಬಹುತೇಕ ಗೆಲುವನ್ನು ಸಾಧಿಸುವ ಯೋಜನೆಯನ್ನು ಹಾಕಿಕೊಂಡಿದ್ದು, ಯಾರೋ ಮೂರು ಜನ ಮಾತಿಗೆ ಸೊಪ್ಪು ಹಾಕದೆ ಪಕ್ಷ ಸಂಘಟನೆಯಲ್ಲಿ ಕೈಜೋಡಿಸಿ ಪ್ರಧಾನಮಂತ್ರಿಗಳ ಅವರ ಒಪ್ಪಿಗೆಯನ್ನು ಪಡೆಯಲಾಗದೆ ಪ್ರಮುಖ ಪಾತ್ರ ವಹಿಸಬೇಕು ಅಂತ ಕೋರಿದ್ರು. ಪಟ್ಟಣದಲ್ಲಿ ಇದೇ 10ನೇ ತಾರೀಕಿನಂದು ನನ್ನ 75ನೇ ವರ್ಷದ ಹುಟ್ಟುಹಬ್ಬವನ್ನು ಕಾರ್ಯಕರ್ತರುಗಳು ಸೇರಿಕೊಂಡು ಆಚರಿಸಿದ್ದು ಇತಿಹಾಸ. ಇದಕ್ಕೆ ಸುಮಾರು 7,000 8,000 ಜನ ಆಚರಿಸಿದ್ದೀರಿ. ಇದು ನನ್ನ ಸೌಭಾಗ್ಯವಾಗಿದ್ದು, ಇದು ತಾಲೂಕಿನಲ್ಲಿಯೇ ಪ್ರಥಮವಾಗಿದ್ದು, ಇದರಲ್ಲಿನ ಪ್ರತ್ಯೇಕವಾಗಿ ಹಾಗೂ ಪರೋಕ್ಷವಾಗಿ ದುಡಿದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರುಗಳಿಗೆ ಧನ್ಯವಾದವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮುನಿಯೂರು ರಂಗಸ್ವಾಮಿ ಮತ್ತು ಮಂಗಿಕುಪ್ಪೆ ಬಸವರಾಜ, ಮರಸರ ಕೊಟ್ಟಿಗೆ ಭರತ್ ಮತ್ತು ರಾಘು ರಾಘವೇಂದ್ರ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಸುರೇಶ್.
ಜೆಡಿಎಸ್ ಸಮಾವೇಶನ ಬೆಂಗಳೂರಲ್ಲಿ ಮಾಡಿದ್ವಿ. ಶ್ರೀಮಾನ್ ದೇವೇಗೌಡರು, ಕುಮಾರಸ್ವಾಮಿ ಅವರು, ಎಲ್ಲ ಶಾಸಕ ಮಿತ್ರರು, ನಿಖಿಲ್ ಕುಮಾರಸ್ವಾಮಿ ಸೇರಿ ಸುಮಾರು ಒಂದು 3-4 ಸಾವಿರ ಜನ ಸೇರಿದ್ರು. ಅಲ್ಲಿ ಒಂದು ಸಮಾವೇಶ ಮಾಡಿ ಒಂದು ತೀರ್ಮಾನ ಮಾಡಿದ್ವಿ. ಮಿಸ್ ಕಾಲ್ ಮುಖಾಂತರ ಮೆಂಬರ್ಶಿಪ್ ಎನ್ರೋಲ್ ಮಾಡೋದು. ನಂದು ಎನ್ರೋಲ್ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಭಾಳ ಜನ ಆಗಿದ್ದಾರೆ, ಇನ್ನೂ ಮಾಡ್ತಾರೆ. ಅಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಕೇಂದ್ರ ಇರೋದ್ರಿಂದ ಇಲ್ಲಿ ಕ್ಷೇತ್ರವಾರು ಓಡಾಟ ಮಾಡಬೇಕು ಅಂತೇಳಿ ನಿಖಿಲ್ ಕುಮಾರಸ್ವಾಮಿಗೆ ಆದೇಶ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ನಿನ್ನೆಯಿಂದ ಪ್ರವಾಸ ಮಾಡ್ತಾರೆ. ನಿನ್ನೆ ಗುಬ್ಬಿ ಆಗಿದೆ, ಕುಣಿಗಲ್ ಮುಗಿದೆ. ನಮ್ಮದು ಗುರುವಾರ 3 ಗಂಟೆಗೆ ಇಲ್ಲಿ ತುರುವೇಕೆರೆ ಬಂತು. ಸಿಗರೋದು ಆಯ್ತಾ? 3 ಗಂಟೆಗೆ ಹಂಗೆ ಬರ್ತದೆ. ಅದು ನಮ್ಮ ಕಾರ್ಯಕರ್ತರಿಗಾಗಲೇ ನಾವು ಮೆಸೇಜ್ ಹಾಕಿದ್ದೀವಿ, ನಾಳೆಲ್ಲ ಫೋನ್ ಮಾಡಿ ಹೇಳ್ತೀವಿ. ಸುಮಾರು ಸಾವಿರಾರು ಜನ ಸೇರ್ತಾರೆ. ಅದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡ್ತಾರೆ. ಪಕ್ಷ ಸಂಘಟನೆ ಯಾಕಾಗಬೇಕು, ಉದ್ದೇಶ ಏನು, ಈ ಪಕ್ಷ ನಡೆದು ಬಂದ ಹಾದಿ ಅನ್ನೋದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾರೆ. ಅದೇ ರೀತಿ ನಾನು ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಈ ಮೂಲಕ ವಿನಂತಿಸ್ಕೊತೀನಿ, ತಾವೆಲ್ಲರೂ ಸಹ 3 ಗಂಟೆಗೆ ಚೌಧರಿ ಕನ್ವೆನ್ಷನ್ ಹಾಲ್ಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ವಿನಂತಿಸ್ಕೊತಾ ಇದ್ದೀನಿ. ಈಗಾಗಲೇ ಮೆಸೇಜ್ ಹಾಕಿದ್ದೀವಿ, ಮತ್ತೆ ಎಲ್ಲ ಇಂಡಿವಿಜುವಲ್ ಫೋನು ಮಾಡ್ತಾರೆ. ನಾನು ಶಾಸಕನಾಗಿ ಅವರ ನಮ್ಮ ಕಾರ್ಯಕರ್ತರಿಗೆ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಮುಂದಿನ ದಿವಸದಲ್ಲಿ ಅಲಯನ್ಸ್, ನಾವು ಮತ್ತೆ ಬಿಜೆಪಿ ಅಲಯನ್ಸ್ ಆಗಿ ಸುಮಾರು 90 ಸೀಟನ್ನು ತಗೋಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದು ಪ್ರತಿನಿಧಿತ್ವ ಈಗಾಗಲೇ ಹೇಳಿದ್ದಾರೆ. ನಾನು ಇಲ್ಲಾರ 3 ಜನ ಮಾತಾಡ್ತಾರೆ ಅಂತ ಸೊಂಪಾಗಿ ಮಾಡಿ ನೀವು. ನಾನು ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಹತ್ರ ಮಾತಾಡಿದ್ದೇನೆ, ಅವರು ಕೊಡ್ತಾರೆ ಅಂತ ಈಗಾಗಲೇ ಕ್ಲಿಯರ್ ಕಟ್ ಅಶ್ಯೂರೆನ್ಸ್ ಇದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ನಮ್ಮ ಪಕ್ಷಕ್ಕೆ ಬಹಳ ಶಕ್ತಿ ಬರ್ತದೆ. ಹಾಗಾಗಿ ಕಾರ್ಯಕರ್ತರು ಎಲ್ಲ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿಸ್ಕೊತೇನೆ.
ಈಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷ ಮಾಡಬೇಕು ಅನ್ನೋ ಯೋಜನೆ ಇದೆ, ತಮ್ಮ ಅಭಿಪ್ರಾಯ?
ಅದು ನಾನೇನು ಅದ್ರ ಬಗ್ಗೆ ಈಗಾಗಲೇ ಅವರು ಯುವ ಜನತಾದಳದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಅವರು
ಮತ್ತೇನಾದರೂ ಪೇರೆಂಟ್ಸ್ ಕಮಿಟಿಗೆ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಈಗ ರಾಜ್ಯಾಧ್ಯಕ್ಷ ಯುವ ಜನದ ಅಧ್ಯಕ್ಷ ಇದ್ದಾರೆ, ಆ ಪದವಿನೇ ಸಾಕಲ್ಲ ಸಂಘಟನೆ ಮಾಡೋಕ್ಕೆ. ಮುಂದೆ ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ನೋಡೋಣ.
ಸರ್, ಮತ್ತೆ ರಾಜ್ಯ ಸರ್ಕಾರ ಜಾತಿ ಗಣತಿ ಸ್ಟಾರ್ಟ್ ಮಾಡ್ತಾ ಇದೆ. ಹಿಂದಿಂದೆಲ್ಲ ವಾಪಸ್ ತಿರಸ್ಕರಿಸಿ ಸುಮಾರು 160 ಕೋಟಿ ವ್ಯಯ
ಅದು ಅಲ್ಲಿ ಇದಕ್ಕೆ ಮಿಕ್ಸ್ ಮಾಡೋದು ಬೇಡ, ಬೇರೆ ಸಪ್ರೇಟ್ ಕರ್ತಾರೆ. ಈಗ ಕೇಂದ್ರ ಸರ್ಕಾರ ಡಿಸಿಷನ್ ತಗೊಂಡು ಜಾತಿ ಗಣತಿ ಮಾಡಿ ಅಧಿಕೃತ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಇವ್ರದ್ದೇ ಕೆಲಸ ಇದೆ, ಇವ್ರಿಗೆ ಮಾಡೋ ಕೆಲಸ ಇದೆ, ಮಾಡ್ತಾರೆ. ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ, ಅದ್ರ ಅವಶ್ಯ ಇದೆಯಾ?
ಅದು ರಾಹುಲ್ ಗಾಂಧಿ ಹುಟ್ಟುಹಬ್ಬದ ದಿವಸಲೇ ಚಾಲನೆ ಇರಬೇಕು ಅಂತ ಹೇಳಿ ಇಲ್ಲಿ ರಾಜ್ಯ ಸರ್ಕಾರ ಕಾರ್ಯಕ್ರಮ ಕೈಗೊಂಡಿದೆ.
ಅವರ ಚಮಚ ಗಿರಾಕಿ, ಚಮಚ ಗಿರಾಕಿ ನಾವು ತಲೆ ಕೆಡಿಸ್ಬೇಕಲ್ಲ.